ಡಾಕ್ಟರ್ ಜಯಪ್ರಕಾಶ್ ಗೌಡರು ನಮ್ಮ ಎಲ್ಲರಿಗೂ ತಿಳಿದಿರುವಂತೆ ಮಂಡ್ಯದಲ್ಲಿ ಒಂದು ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥವ್ರು. ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಹಲವಾರು ಕಲೆಗಳನ್ನು ಪುನರುಜ್ಜೀವನ ಮಾಡುವ ವಿಚಾರದಲ್ಲಿ ಮತ್ತು ನಾಡಿನ ಎಲ್ಲ ಥರದ ಕಲೆಗಳನ್ನು ಮಂಡ್ಯಕ್ಕೆ ಕರೆಸಿ ಆ ಕಲೆಗಳ ಪರಿಚಯವನ್ನು ಮಂಡ್ಯದ ಜನತೆಗೆ ಮಾಡಿಕೊಡುವಲ್ಲಿ ಭಾಳ ಮುಂಚೂಣಿಯಲ್ಲಿ ಕೆಲಸ ಮಾಡಿದಂಥವ್ರು. ಈಗಾಗಲೇ ಹೇಳಿದಾಗೆ ಕಳೆದ 50 ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಸಾಂಸ್ಕೃತಿಕ ರಾಯಭಾರಿ ಆಗಿ ಕೆಲಸ ಮಾಡಿ ಇವತ್ತು ಮಂಡ್ಯ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ ಕರ್ನಾಟಕ ಸಂಘವನ್ನು ಇಡೀ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಆಗಿ ಕೆಲಸ ಇರುವಂಥ ಒಂದು ಸಂಘಟನೆ, ಒಂದು ಸಂಘವಾಗಿ ಅವರು ಬೆಳೆಸಿರುವಂಥದ್ದು. ಕರ್ನಾಟಕ ಸಂಘಕ್ಕೆ ಒಂದು ಅದ್ಭುತವಾದಂಥ ಕಟ್ಟಡವನ್ನು ನಿರ್ಮಿಸಿರುವಂಥದ್ದು, ಮಂಡ್ಯದಲ್ಲಿ ಅವರು ಮಾಡ್ತಾ ಇರುವಂಥ ಕೆಲಸಗಳು ಇವೆಲ್ಲವೂ ರಾಜ್ಯದಲ್ಲಿ ಮನೆ ಮಾತಾಗಿದೆ. ನಮ್ಮ ನಶಿಸಿ ಹೋಗಿದ್ದಂಥ ಕಲೆ ಮೂಡಲ್ಪ ಯಕ್ಷಗಾನ ಏನಿದೆ ಅದರ ಪುನರುಜ್ಜೀವನ ಕೈಗೆತ್ತಿಕೊಂಡು ಅದಕ್ಕೋಸ್ಕರ ಮಂಡ್ಯದಲ್ಲಿ ಒಂದು ತರಬೇತಿಯನ್ನು ಶುರು ಮಾಡಿ ಅದನ್ನು ಇವತ್ತು ಒಂದು ಮುನ್ನೆಲೆಗೆ ತಂದು ನಿಲ್ಲಿಸಿರುವಂಥ ಕೆಲಸ ಬಹಳ ಜನಮೆಚ್ಚುಗೆಯನ್ನು ಗಳಿಸಿದೆ. ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು 50 ವರ್ಷಗಳಿಂದ ನಡೆಸ್ಕೊಂಡು ಬಂದಿರುವಂಥ ಜಯಪ್ರಕಾಶ್ ಗೌಡರಿಗೆ ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟನ್ನು ನೀಡಿರುವ ಈ ಸಂದರ್ಭದಲ್ಲಿ ಜೊತೆಯಲ್ಲಿ ಅವರಿಗೆ ಹಲವಾರು, ಈಗ ನಮ್ಮ ವಾಸಣ್ಣವರು ಹೇಳಿದಾಗೆ ಈ ಮುಂಚೆ ಹಲವಾರು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಅವರಿಗೆ ಬಂದಿದ್ದಾವೆ. ಅದರಲ್ಲೂ ಈ ಕಳೆದ ಒಂದು 2 ತಿಂಗಳಿಂದ ಒಂದು ರಾಜ್ಯ ಮಟ್ಟದ 3-4 ಪ್ರಶಸ್ತಿಗಳು ಬಂದಿದ್ದಾವೆ. ಹಾಗಾಗಿ ಅವೆಲ್ಲವನ್ನು ಗಮನದಲ್ಲಿರಿಸಿಕೊಂಡು ಇಷ್ಟೆಲ್ಲ ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿರುವಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರನ್ನ ನಮ್ಮ KR ತಾಲೂಕಲ್ಲಿ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ಸಮಾನ ಮನಸ್ಕರು ಮತ್ತು KR ಎಲ್ಲ ಸಾಂಸ್ಕೃತಿಕ ಸಂಘಟನೆಗಳು ತೀರ್ಮಾನ ಮಾಡಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ, ತಾಲೂಕು ಘಟಕದ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಅವ್ರಿಗೊಂದು ಅಭಿನಂದನೆಯನ್ನು ನಾಡಿದ್ದು ಶನಿವಾರ 26ನೇ ತಾರೀಕು ಶನಿವಾರ ಕೃಷ್ಣರಾಜಪೇಟೆಯ ಚಿಕ್ಕಣ್ಣಗೌಡ ಸಮುದಾಯ ಭವನದಲ್ಲಿ, ಸಮುದಾಯ ಭವನ ಅಲ್ಲ ಕ್ಷಮಿಸಿ, ಅಲ್ಲಿ ಇರುವಂಥ ಒಂದು ಆಡಿಟೋರಿಯಮಲ್ಲಿ ಈ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಜನಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ. ಜಯಪ್ರಕಾಶ್ ಗೌಡರು ತಾಲೂಕಿನಲ್ಲಿ ಹೆಚ್ಚು ಜನರಿಗೆ ಪರಿಚಯ ಇರುವಂಥವ್ರು, ಅವ್ರನ್ನ ಗೊತ್ತಿಲ್ಲದಿರುವಂಥವ್ರೆ ಯಾರೂ ಇಲ್ಲ. ಹಾಗಾಗಿ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ನಮ್ಮ ತಾಲೂಕಿನ ಅಭಿನಂದನೆಯನ್ನು, ತಾಲೂಕಿನ ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಸೋಮಣ್ಣನವರು ಈಗ ತಮಗೆ ತಿಳಿಸ್ಕೊಟ್ಟಿರುವಂತೆ 26ನೇ ತಾರೀಕು ಶನಿವಾರ SK Chikkanagowda ಸಂಸ್ಥೆಯ ಸಭಾಂಗಣದಲ್ಲಿ ನಮ್ಮ ಮಂಡ್ಯ ಅಂದರೆ ಇಂಡಿಯಾ ಅಂತ ಹೇಗೆ ಹೇಳ್ತಿದ್ರು, ಈಗ ಪರ್ಯಾಯ ಪದ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ಮಟ್ಟಿಗೆ ಒಂದು ಸಾಂಸ್ಕೃತಿಕ ವಲಯದಲ್ಲಿ ತನ್ನ ಗಟ್ಟಿತನವನ್ನು, ತನ್ನ ಗಟ್ಟಿ ನೆಲೆಯನ್ನು ಭದ್ರಪಡಿಸ್ಕೊಂಡಿರ್ತಕ್ಕಂತಹ ಮಹಾನ್ ವ್ಯಕ್ತಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಸಮಾನ ಮನಸ್ಕರೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡಿದಾಗ ಖಂಡಿತ ಇದು ಜಯಪ್ರಕಾಶ್ ಗೌಡರಿಗೆ ನೀಡುವ ಗೌರವ, ನಮ್ಮ ತಾಲೂಕಿಗೆ ನಾವೇ ಒಂದು ನೀಡುವಂಥ ಒಂದು ಗೌರವ, ಹಾಗಾಗಿ ನಾವು ಮಾಡೋಣ ಅಂಥೇಳಿ ಒಪ್ಕೊಂಡು ಗೌರವಾನ್ವಿತ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಅವತ್ತು ಈ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಜಯಪ್ರಕಾಶ್ ಗೌಡ ಕೇವಲ ಸಾಂಸ್ಕೃತಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಅವರು ಸಾಹಿತ್ಯಿಕ ವಲಯವನ್ನಷ್ಟೇ ಗಟ್ಟಿ ಮಾಡಲಿಲ್ಲ, ಮಂಡ್ಯ ಎನ್ನುವ ಒಂದು ಪದಕ್ಕೆ ಒಂದು ನಿಜವಾದ ಅರ್ಥವನ್ನು ಹಲವಾರು ಮಾರ್ಗಗಳ ಮೂಲಕ ತಂದುಕೊಟ್ಟಂತಹ ಕೀರ್ತಿ ಜಯಪ್ರಕಾಶ್ ಗೌಡರು. ಅವರು ಮಂಡ್ಯದಲ್ಲಿ ಹುಟ್ಟುಹಾಕಿರ್ತಕ್ಕಂಥ ಎಲ್ಲ ಶಿಕ್ಷಣಾಸಕ್ತರಿರ್ಬೋದು, ಸಾಹಿತ್ಯಾಸಕ್ತರಿರ್ಬೋದು, ಪತ್ರಿಕೋದ್ಯಮ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸಿ ಮಂಡ್ಯ ಅಂದರೆ ಜಯಪ್ರಕಾಶ್ ಗೌಡ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಮಂಡ್ಯ ಅಂದರೆ ಕೇವಲ ಮಂಡ್ಯ ಪಟ್ಟಣಕ್ಕಷ್ಟೇ ಸೀಮಿತವಾಗಿಲ್ಲ, ಮಂಡ್ಯ ಅಂದರೆ ನಮ್ಮ ಇಡೀ ಜಿಲ್ಲೆಯ ಎಲ್ಲ ಸಾಂಸ್ಕೃತಿಕ ವಲಯಕ್ಕೂ ಕೂಡ ಅವರು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಸೋಮಣ್ಣವ್ರು ಹೇಳಿದರು ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂತೇಳಿ. ಅವರಿಗೆ ಮಂಡ್ಯ ವಿಶ್ವವಿದ್ಯಾನಿಲಯ ಅವರ ಅದೃಷ್ಟ ಅಂತ ಬೇರೆ ಯಾವುದೋ ವಿಶ್ವವಿದ್ಯಾನಿಲಯದಿಂದ ಅವ್ರು ಗೌರವ ಡಾಕ್ಟರೇಟ್ ಸಿಕ್ಕಿದ್ರು ಕೂಡ ಅವರಿಗೆ ತೃಪ್ತಿ ಸಿಕ್ತಿತ್ತೋ ಇಲ್ವೋ, ಮಂಡ್ಯ ವಿಶ್ವವಿದ್ಯಾನಿಲಯ ಮಂಡ್ಯದ ಒಬ್ಬ ಮಗನಿಗೆ ಗೌರವ ಡಾಕ್ಟರೇಟನ್ನು ನೀಡ್ತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆ ತರುವ ವಿಚಾರ. ಆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಶಾಸಕರಾದ ಗೌರವಾನ್ವಿತ HD ಮಂಜು ಅವರು ಇರ್ತಾರೆ, ನಮ್ಮ ತಾಲೂಕಿನ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಅವರು ಇರ್ತಾರೆ, ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ KT Srikantegowda ಕೂಡ ನಮ್ಮ ತಾಲೂಕಿಗೆ ಬಹಳ ಹತ್ತಿರದ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಶ್ರೀಕಂಠೇಗೌಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಪರಿಷತ್ತಿನ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಮುಂಚೂಣಿ ನಾಯಕತ್ವವನ್ನು ವಹಿಸಿಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಕೂಡ ನಮ್ಮೊಂದಿಗೆ ನೀವು ಈ ಇನ್ವಿಟೇಷನ್ ಆಹ್ವಾನ ಪತ್ರಿಕೆಯನ್ನು ವಿಶೇಷತೆಯನ್ನೇ ಗಮನಿಸ್ಬೋದು. ಇಲ್ಲಿ ನಾವು ಒಂದು 7-8 ಜನ ಮಾತ್ರ ನಾವಿಲ್ಲಿ ಹಾಕೊಂಡ್ರೆ ಇಲ್ಲಿ ನಮ್ಮ ಇಡೀ ಸಾಂಸ್ಕೃತಿಕ ವಲಯವನ್ನು ಪ್ರೀತಿಸುವ ಎಲ್ಲ ಮನಸ್ಸುಗಳನ್ನು ಕೂಡ ಒಂದೇ ತೆಕ್ಕೆಗೆ ತಂದು ಆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ನಾವು ಸಿದ್ಧ ಮಾಡಿದ್ದೀವಿ. ಇದರ ಅರ್ಥ ಇಲ್ಲಿರುವ ಎಲ್ಲ ಮನಸ್ಸುಗಳು ಕೂಡ ಜಯಪ್ರಕಾಶ್ ಗೌಡರನ್ನ ಅಷ್ಟೇ ಅಲ್ಲ, ಈ ತಾಲೂಕಿನ ಸಾಹಿತ್ಯದ ಹಾಗೂ ಸಾಂಸ್ಕೃತಿಕ ಲೋಕದ ಎಲ್ಲವನ್ನೂ ಕೂಡ ಅರ್ತಿರ್ತಕ್ಕಂಥವ್ರು. ಇವರೆಲ್ಲರ ಸಹಕಾರದಿಂದ 26ನೇ ತಾರೀಕಿಗೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಕೂಡ ದಯಮಾಡಿ ಸಾಹಿತ್ಯಾಸಕ್ತರು, ಜಯಪ್ರಕಾಶ್ ಗೌಡರ ಅಭಿಮಾನಿಗಳು ಹಾಗೂ ನಮ್ಮ ಏನು ವಿದ್ಯಾರ್ಥಿ ವೃಂದ, ಸ್ನಾತಕ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿ ವೃಂದನೂ ಕೂಡ ಭಾಗವಹಿಸಬೇಕು. ಈ ಅಚ್ಚುಕಟ್ಟಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಡ್ಯದ ಬಗ್ಗೆ, ಜಯಪ್ರಕಾಶ್ ಗೌಡರ ಬಗ್ಗೆ, ಏನು ನಮ್ಮ ಆ ಕಾರ್ಯಕ್ರಮದಲ್ಲಿ ಮೂಡಿಬರುವ ವಿಚಾರಗಳ ಬಗ್ಗೆ ಒಂದು ಮಂಥನ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಅವು ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾಗಿ ನಾನು ಆಹ್ವಾನ ಕೊಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಬನ್ನಿ, ನಮ್ಮೊಂದಿಗೆ ಅವತ್ತು ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೇನೆ.